ಎತ್ತಿನ ಒಳೆ ನೀರು ಕೊಡ್ತೀವಿ ಅಂತ ಹೇಳಿ ಬೆಂಗಳೂರದ ಕೊಳಚೆ ನೀರು ತಗೊಂಡೋಗ್ಬಿಟ್ಟವ್ರಲ್ಲಿ ಈಗ ಅವ್ರ ಬೆಳೆ ತರಕಾರಿನೂ ಯಾರು ಕೊಂಡ್ಕೋಬಾರ್ದು ಈಗ ಆ ಪರಿಸ್ಥಿತಿ ತಂದಿರೋದೇ ಅವ್ರ ಸಾಧನೆ ಇದೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಎತ್ತಿನ ಒಳೆ ನೀರನ್ನ ಕೋಲಾರಿಗೆ ತರ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ತೇಳಿಗೆ ಕೊಡ್ತಾರಂತೆ ಇನ್ನು ಎತ್ತಿನ ಎತ್ತಿನೊಳ್ಳೆ ಆ ಕಾಡು ಮನೆ ಎಸ್ಟೇಟಿಂದ ಇನ್ನೂ ಮುಂದೆ ಬರಲೇ ಇಲ್ಲ ನೀರು ನೀರು ಇನ್ನೂ ಬರಲೇ ಇಲ್ಲ ಖರ್ಚಾಗಿರೋದು ಹಣ ಎಷ್ಟು ಖರ್ಚು ಮಾಡಿದ್ದಾರೆ ಹದಿನಾಲ್ಕು ಹದಿನೈದು ಸಾವಿರ ಕೋಟಿ ಲೂಟಿ ಆಗಿದೆ ಇದು ಈ ಹದಿಮೂರರಲ್ಲಿ ಇದೇ ಮುಖ್ಯಮಂತ್ರಿ ಫೌಂಡೇಶನ್ ಹಾಕಿದಾಗ ಎರಡೇ ವರ್ಷದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರಿಗೆ ನೀರು ಕೊಡ್ತೀವಿ ಅಂದರು ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀವಿ ಎಲ್ತಂದರು ನೀರು ಎತ್ತಿನ ಒಳ್ಳೆ ನೀರು ಕೊಡ್ತೀವಿ ಅಂತೇಳಿ ಬೆಂಗಳೂರದ ಕೊಳಚೆ ನೀರು ತಗೊಂಡೋಗ್ ಬಿಟ್ಟವರಲ್ಲಿ ಈಗ ಅವರು ಬೆಳೆ ತರಕಾರಿನೂ ಯಾರು ಕೊಂಡ್ಕೋಬಾರ್ದು ಈಗ ಆ ಪರಿಸ್ಥಿತಿ ತಂದಿರೋದೇ ಅವ್ರ ಸಾಧನೆ ಇಲ್ಲ ಕೊಟ್ಟವರು ಅದೇನು ಆಶ್ಚರ್ಯ ಆಗುತ್ತೆ ನೋಡೋ ಆತಂಕ ಪಡೋದು ಬೇರೆ ಅದೇನು ಆಶ್ಚರ್ಯ ಏನಿಲ್ಲ ಜಗಜ್ ಜಾಹೀರಾದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ಇವತ್ತು ಸರ್ಕಾರದ ಹಲವಾರು ಇಲಾಖೆಯಲ್ಲಿ ದುಡ್ಡನ್ನು ರಿಲೀಸ್ ಮಾಡಿಸ್ಕೋಬೇಕಾದ್ರೆ ಶಾಸಕರು ಅವ್ರು ಹೇಳ್ತಾರೆ ಕೆಲವರು ಇದ್ದಾರೆ ಅದೇ ಜನ ನಿಮ್ಮದೊಂದು ಲೆಟ್ರೇಡ್ ಕೊಡಿ ಸರ್ ಸಾಕು ನಾವು ದುಡ್ಡು ತಗೊಂಬತ್ತೀವಿ ಅಂತ ಹೆಸರಿಗೆ ಶಾಸಕರ ಲೆಟ್ರೇಡ್ಡು ಅಲ್ಲಿ ಮಿಡ್ಲ್ ಮ್ಯಾನ್ಗಳು ದುಡ್ಡು ಕೊಟ್ಟು ಹಣ ತರೋದು ಮಾಮೂಲಿ ಸರ್ವೇ ಸಾಮಾನ್ಯ ನಡೀತಾ ಇದೆ ಇದರಲ್ಲಿ ಏನು ಆಶ್ಚರ್ಯ ಪಡೆಯಪ್ಪಳ ಅಂಥದ್ದು ಏನಿಲ್ಲ ಭಾಳ ಜನ ನನ್ನ ಹತ್ರನೂ ಚರ್ಚೆ ಮಾಡೋದ್ರೆ ನಮ್ಮ ಊರಿಗೆ ನಮ್ಮ ಪಂಚಾಯತಿಗೆ